ಗಾಯ್ಸ್, ಏನಾಗ್ತಾ ಇದೆ ಇಲ್ಲಿ? ನಿಜವಾಗ್ಲೂ ನನಗಂತೂ ತಲೆ ಕೆಟ್ಟೋಗ್ತಾ ಇದೆ. Rock ಅವರು Codyrodes ಅವರ ಕೆಪಾಲಕ್ಕೆ ಬಾರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್ನ ಯಾರ್ಯಾರು ನೋಡಿಲ್ಲ ಖಂಡಿತವಾಗ್ಲೂ ನೋಡಿ. ನಿಜವಾಗ್ಲೂ ಇದು ನನ್ನ ರಿಯಾಕ್ಷನ್ ಅಷ್ಟೇ. Rock ಅವರ ಹೀಲ್ ಟರ್ನ್ ನಮಗೆ wwe ಅಲ್ಲಿ ನೋಡೋದಿಕ್ಕೆ ಸಿಕ್ಕಿದೆ. ಲಿಟ್ರಲಿ rock ಅವರು Codyrodes ಅವರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ನನಗಂತೂ ನಂಬೋದಿಕ್ಕೇನೆ ಆಗ್ತಾ ಇಲ್ಲ ಗಾಯ್ಸ್. ಯಾವ ರೀತಿ ಹೋಗ್ತಾ ಇದೆ ಅಂದ್ರೆ ಲಿಟ್ರಲಿ ಏನೇನೋ ಆಗೋಗ್ತಾ ಇದೆ. ನಾವು ಏನೇನೋ ಅನ್ಕೊಂಡ್ರೆ ಅಲ್ಲಿ ಏನೇನೋ ಆಗ್ತಾ ಇದೆ. ಲಿಟ್ರಲಿ ನಮ್ಮ Romanrigns ಅವರು ನಾನು rock ಅವ್ರನ್ನ WrestleManiaದಲ್ಲಿ ಫೇಸ್ ಮಾಡಬೇಕು ಅಂತ ಚೂಸ್ ಮಾಡ್ತಾ ಇದ್ದಾರೆ. ಈ ಕಡೆ ನಮ್ಮ Codyrodes ಅವರು ಬಂದ್ಬಿಟ್ಟು Romanrigns ನಿನಗೆ ಅಧಿಕಾರ ಇಲ್ಲ, ಯಾಕಂದ್ರೆ ರಾಯಲ್ ರಂಬಲ್ನ ಗೆದ್ದಿರೋನು ನಾನು ಆ್ಯಂಡ್ ನಾನು ಇವಾಗ ಚೂಸ್ ಮಾಡ್ತಾ ಇದ್ದೀನಿ ಆ್ಯಂಡ್ ನಾನು ನಿನ್ನ ಚೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನಮ್ಮ Codyrodes ಅವರು rock ಹಾಗೆ Romanrigns ಅವರ ಫ್ಯಾಮಿಲಿ ಬಗ್ಗೆನೂ ಕೂಡ ಮಾತಾಡ್ತಾರೆ. ನಿಮ್ಮ ತಂದೆ ಹಾಗೆ ನಿಮ್ಮ ಪೂರ್ವಜರೇನಾದರೂ ಇರಲಿ ಇದ್ದಿದ್ದಿದ್ರೆ ನಿಮ್ಮಿಬ್ರು ಮೇಲೆ ಅವರು ನಾಚಿಕೆ ಪಡ್ತಾ ಇದ್ರು ಅಂತ ನಮ್ಮ Codyrodes ಅವರು ಹೇಳಿದಾಗ ನಮ್ಮ rock ಅವರು Romanrigns ಅವ್ರಿಗೋಸ್ಕರ ಮುಂದೆ ಬಂದ್ಬಿಟ್ಟು, ಕೋಡಿ ನಿನಗೊಂದು ವಿಚಾರನ ನಾನು ಸೀರಿಯಸ್ ಆಗಿ ಹೇಳ್ತೀನಿ, ನೀನು ಅವನ ತಂದೆ ಬಗ್ಗೆ ಮಾತಾಡ್ತಾ ಇದೀಯಾ ಅಂದ್ರೆ, ಅವನ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದೀಯಾ ಅಂದ್ರೆ ನೀನು ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದೀಯಾ ಅಂತ, ನೀನು ಅವನ ಪೂರ್ವಜರ ಬಗ್ಗೆ ಮಾತಾಡ್ತಾ ಇದೀಯಾ ಅಂದ್ರೆ ನೀನು ನನ್ನ ಪೂರ್ವಜರ ಬಗ್ಗೆ ಮಾತಾಡ್ತಾ ಇದೀಯಾ ಅಂತ ಅರ್ಥ. ಅಂಡ್ ನೀನು ಅವನ ಬ್ಲಡ್ ಬಗ್ಗೆ ಮಾತಾಡ್ತಿದೀಯಾ ಅಂದ್ರೆ ನೀನು ನನ್ನ ಬ್ಲಡ್ ಬಗ್ಗೆ ಮಾತಾಡ್ತಾ ಇದೀಯಾ ಅಂತ. ಅಂಡ್ ಈಗ ನಮ್ಮಿಬ್ರು ನಡುವೆ ಪ್ರಾಬ್ಲಮ್ ಇದೆ ಅಂತ ಹೇಳಿ ಸೀದಾ ಕೆಪಾಲಕ್ಕೊಂದು ಬಾರಿಸ್ತಾರೆ. ಲಿಟ್ರಲಿ ಗೈಸ್ ನನಗೆ ಶಾಕ್ ಆಗೋಯ್ತು. ಇದು ತುಂಬಾ ಸೀರಿಯಸ್ ಆಗಿ ಆಗ್ತಾ ಇದೆ ಅಂತ ಅನಿಸ್ಬಿಡ್ತು. ಇದಾದ್ಮೇಲೆ ನಮ್ಮ ಟ್ರಿಪಲ್ ಎಚ್ ಹಾಗೆ ಅವರು ಇವರು ಎಲ್ಲ ಬಂದ್ಬಿಟ್ಟು ನಮ್ಮ rock ಹಾಗೆ Codyrodes ಅವ್ರನ್ನ ದೂರ ಮಾಡಿ ಕರ್ಕೊಂಡು ಹೋಗ್ತಾರೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಏನ್ ನಡೀತಾ ಇದೆ wwe ಅಲ್ಲಿ ಅಂತ ಯಾರು ಕೂಡ ಪ್ರೆಡಿಕ್ಟ್ ಮಾಡ್ತಾ ಇಲ್ಲ. ಬಟ್ ಅಲ್ಲಿ ಏನ್ ನಡೀತಾ ಇದೆ ಅದನ್ನ ನೋಡಿ ನಾವೆಲ್ಲರೂ ಕೂಡ ಶಾಕ್ ಅಂತೂ ಖಂಡಿತವಾಗ್ಲೂ ಆಗ್ಲೇಬೇಕು. ಇಲ್ಲಿ ನಮ್ಮ Sethrollins ಅವರು ಸುಮ್ಮನೆ ಸೈಡಲ್ಲಿ ನಿಂತ್ಕೊಂಡಿದ್ದಾರೆ, Romanrigns ಅವರು ಕೂಡ ಸುಮ್ಮನೆ ಸೈಡಲ್ಲಿ ನಿಂತ್ಕೊಂಡಿದ್ದಾರೆ. ಬಟ್ ಇಲ್ಲಿ ಸ್ಟೋರೀಸ್ ಆಗ್ತಾ ಇರೋದು rock ಅವರು Codyrodes ಅವರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅಂಡ್ ಈಗ ನಮ್ಮ rock ಅವರ ಹೀಲ್ ಟರ್ನು ಕೂಡ ನಮಗೆ ಇಲ್ಲಿ ನೋಡೋದಿಕ್ಕೆ ಸಿಕ್ಕಿದೆ. ಲಿಟ್ರಲಿ ನಮ್ಮ rock ಅವರು ಹೇಳ್ತಾರೆ, ನಾನು ಹೇಳಿದ್ಮೇಲೆ ನೀವೆಲ್ಲರೂ ಕೂಡ ಏನ್ ಹೇಳ್ತೀರಾ ಅದಕ್ಕೆ ನನಗೆ ಬೇಕಾಗಿಲ್ಲ, ಅಂಡ್ ಈಗ ಬ್ಲಡ್ ಲೈನ್ ಮುಖ್ಯ ಅಂತ ಹೇಳ್ಬಿಟ್ಟು ಬ್ಲಡ್ ಲೈನ್ ಟ್ರೀನೆಲ್ಲದನ್ನು ಕೂಡ ತೋರಿಸ್ತಾರೆ. ಅಲ್ಲಿ ಮೇನ್ ಗೂಸ್ ಬಂಪ್ಸ್ ಏನಪ್ಪಾ ಅಂದ್ರೆ rock ಅವರು Codyrodes ಅವರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ನನಗಂತೂ ಗೈಸ್ ನಂಬೋದಕ್ಕೇನೆ ಆಗ್ತಾ ಇಲ್ಲ. ಯಾರ್ಯಾರು ನೋಡಿಲ್ಲ ಖಂಡಿತವಾಗ್ಲೂ ನೋಡಿ. ಆ ಮೂಮೆಂಟ್ ಇತ್ತಲ್ಲ rock ಅವ್ರು ಕೆಪಾಲಕ್ ಬಾರಿಸಿದ್ದು, ಲಿಟ್ರಲಿ ನಿಜವಾಗ್ಲೂ ಹೊಡೆದ್ರು ಅಂತ ಅನ್ಕೋಬಿಟ್ಟೆ. ಅಂಡ್ ಅದಾದ್ಮೇಲೆ Codyrodes ಅವರು ಕೆಟ್ಟ ಕೆಟ್ಟದಾಗೆಲ್ಲ ಬೈದಾಡ್ಬಿಡ್ತಾರೆ, ಅದನ್ನೆಲ್ಲ ನಮಗೆ ಮ್ಯೂಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇವನ್ ನಮ್ಮ Sethrollins ಅವರು ಕೂಡ ಟ್ರಿಪಲ್ ಎಚ್ ಅವರ ಜೊತೆ ಕೆಟ್ಟ ಕೆಟ್ಟದಾಗಿ rock ಆಗಿ Romanrigns ಅವರಿಗೆ ಬೈದಾಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ನಮಗೆ ಸಿ ಎಂ ಪಂಕ್ ಅವರ ರಿಯಾಕ್ಷನ್ ಕೂಡ ಇಲ್ಲಿ ನೋಡೋದಿಕ್ಕೆ ಸಿಗುತ್ತೆ. ನಮ್ಮ ಸಿ ಎಂ ಪಂಕ್ ಅವರು ಹೇಳ್ತಾರೆ, ಲುಕ್, ನಾನಲ್ಲಿ ಮಾಡ್ತಾ ಇದ್ದಿದ್ದು ಒಂದೇ, ನನ್ನನ್ನ ರಾಯಲ್ ರಂಬಲ್ ಇಂದ ಎಲಿಮಿನೇಟ್ ಮಾಡಿದ್ದು ಕೋ rock ಅಲ್ಲ Codyrodes. ಸೊ ಈ ಡಿಸಿಷನ್ ನ ತಗೊಂಡ್ಬೇಕಾಗಿದ್ದು rock ಅಲ್ಲ Codyrodes. ಸೊ ನಾನೇನಾದ್ರೂ ಅಲ್ಲಿ ಇದ್ದಿದ್ರೆ ನಿಮಗೆ ಒಂದೇ ಒಂದು ಪಾಠನ ಹೇಳ್ಕೊಡೋದು, ನಿಮಗೆ ಯಾರಾದ್ರೂ ಕೆನ್ನೆಗೆ ಬಾರಿಸಿದ್ರೆ ನೀವು ಕೂಡ ಉಲ್ಟಾ ಅವನಿಗೆ ಕೆನ್ನೆಗೆ ಬಾರಿಸ್ಬೇಕಿತ್ತು. ನಾನೇನಾದ್ರೂ ಅಲ್ಲಿ ಇದ್ದಿದ್ರೆ ನಾನು rock ಅವರ ಕೆನ್ನೆಗೆ ಬಾರಿಸ್ತಾ ಇದ್ದೆ ಅಂತ ನಮ್ಮ ಸಿ ಎಂ ಪಂಕ್ ಅವರ ರಿಯಾಕ್ಷನ್ ಕೂಡ ನೋಡೋದಿಕ್ಕೆ ಸಿಗುತ್ತೆ. ಅಂಡ್ ಹಿಂಗೆ ಒಂದು ಮಿಸ್ಟೀರಿಯಸ್ ವೇ ಇಂದ ಈ ಪ್ರೆಸ್ ಕಾನ್ಫರೆನ್ಸು ಎಂಡ್ ಆಗಿದೆ ಅಂತಾನೆ ಹೇಳ್ಬೋದು. ಲಿಟ್ರಲಿ ನಮ್ಮ rock ಅವರ ಹೀಲ್ ಟರ್ನ್ ನಮಗೆ ನೋಡೋದಕ್ಕೆ ಸಿಕ್ಕಿದೆ. ನಿನ್ನೆ ತಾನೇ ನಾನು ಒಂದು ವಿಡಿಯೋನ ಮಾಡಿದ್ದೆ, ಪ್ರಾಬಬ್ಲಿ ನಮ್ಮ rock ಅವರು ಈ ಸ್ಟೋರಿ ಲೈನ್ ಅಲ್ಲಿ ಹೀಲ್ ಆಗಿ ವರ್ಕ್ ಮಾಡ್ಬೋದು ಅಂತ, ಅಂಡ್ ಅದೇ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಕನ್ಫ್ಯೂಷನ್ಸ್ ಏನಪ್ಪಾ ಅಂದ್ರೆ ಇನ್ನು ನಮ್ಮ Codyrodes ಅವರು ಡಿಸಿಷನ್ ತಗೊಂಡಿಲ್ಲ. ಎಸ್, ಈ ಸಂಪೂರ್ಣ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಏನೇನಾಯ್ತು ಅಂತ ಇಂಚಿಂಚಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ರಿವ್ಯೂನ ಮಾಡ್ತೀನಿ. ಸದ್ಯಕ್ಕಂತೂ ನಿಜವಾಗ್ಲೂ ಒಂದು ದೊಡ್ಡ ಬಾಂಬ್ನ wwe ಅವರು ಬ್ಲಾಸ್ಟ್ ಮಾಡಿದ್ದಾರೆ.